ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬದುಕೋ ಬಂಗಾರವಾಯಿತೋ ತಮ್ಮ ತಂದ ತಂಗಾಳಿಯಾಯಿತೋ.
ಈ ಗ್ಯಾರಂಟಿ ಯೋಜನೆ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಈಗಾಗಲೇ ಇದು ಅತಿ ಹೆಚ್ಚು ಜನಮನ್ನಣೆ ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಒಂದು ಯೋಜನೆ. ಆದರೂ ಕೂಡ ಈ ಯೋಜನೆಗಳ ಬಗ್ಗೆ ಈ ರಾಜ್ಯದ ಎಲ್ಲ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಜನಗಳಿಗೆ ಜಾಗೃತಿ ಮೂಡಿಸಬೇಕು. ಆ ಮೂಲಕ ಈ ಯೋಜನೆಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಯಾವುದೇ ರೀತಿಯ ದುರುಪಯೋಗ ಆಗಬಾರ್ದು ಅಂತಕ್ಕಂಥ ಒಂದು ಒಳ್ಳೆಯ ಕಾರಣದಿಂದ ಇವತ್ತು ರಾಜ್ಯ ಸರ್ಕಾರ ಜಾಗೃತಿ ರಥವನ್ನು ಇಡೀ ರಾಜ್ಯಾದ್ಯಂತ ಕಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದೆ. ಅದೇ ರೀತಿಯಾಗಿ ನಮ್ಮ ಸ್ಥಳೀಯ ಕಲಾವಿದರಾಗಿರ್ತಕ್ಕಂಥ ಜಾನಪದ ಕಲಾವಾಗಿ ಕಲಾವಿದರಾಗಿರ್ತಕ್ಕಂಥ ಚಿಗುರು ಕಲಾ ತಂಡದಿಂದ ಈ ಒಂದು ಈ ರಥದ ಜೊತೆಗೆ ಅವರು ಹೋಗೋದ್ರ ಜೊತೆಗೆ ಜನಗಳಿಗೆ ಈ ಯೋಜನೆಗಳ ಮಹತ್ವವನ್ನು ತಿಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಯಶಸ್ವಿಯಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ವಿರೋಧ ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಆದರೆ ನಾನು ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೇನೆ, ನೋಡ್ರಿ, ನಮಗೆ ಏನು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇದೆ, ಈ ಸರ್ಕಾರದ ಎಲ್ಲ ಸಚಿವರಿಗೆ ಮತ್ತು ಈ ಸರ್ಕಾರದ ಎಲ್ಲ ಪಾಲುದಾರರಿಗೆ ಒಂದು ಬದ್ಧತೆ ಇದೆ ಮತ್ತು ಇದನ್ನು ಸಂಪೂರ್ಣವಾಗಿ ಜ ಯಶಸ್ವಿಗೊಳಿಸಬೇ ಗೊಳಿಸಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿ ಇದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕೂಡ ಈ ಗ್ಯಾರಂಟಿಗಳು ನಿಲ್ಲೋದಿಲ್ಲ. ಏನಾದರೂ ವ್ಯತ್ಯಾಸ ಆಗಿದ್ದರೆ ಒಂದೆರಡು ತಿಂಗಳು ವ್ಯತ್ಯಾಸ ಆಗ್ಬೋದಾಗಲಿ, ನಾವು ಈ ಹಿಂದೆ ಕೂಡ ಒಂದೆರಡು ತಿಂಗಳು ಹಾಕದೇ ಇದ್ದಾಗ ವಿರೋಧ ಪಕ್ಷದವ್ರು ಟೀಕೆ ಮಾಡಿದ್ರು, ಇಲ್ಲ ಗ್ಯಾರಂಟಿಗೆ ಇವ್ರಿಗೆ ದುಡ್ಡಿಲ್ಲ, ಹಾಕೋಕ್ಕಾಗೋದಿಲ್ಲ ಅಂತಂದೇಳಿ ಟೀಕೆ ಮಾಡಿದರು. ಆದರೆ ಎರಡು ತಿಂಗಳು ಮೂರು ತಿಂಗಳು ಒಂದೇ ಸಲ ಹಾಕಿದಾಗ ಅವರು ಬಾಯಿ ಮುಚ್ಕೊಂಡ್ರು. ಅದೇ ರೀತಿ ಈಗ ಕೂಡ ಒಂದೆರಡು ತಿಂಗಳು ತಡ ಆಗಿದೆ, ಎರಡು ತಿಂಗಳು ಮೂರು ತಿಂಗಳು ಅಕ್ಕಿ ದುಡ್ಡು ಕೂಡ ಒಂದು ಮೂರು ತಿಂಗಳು ತಡ ಆಗಿದೆ. ಆದರೆ ಈ ನಿಮ್ಮ ಬರ್ತಕ್ಕಂಥ ತಿಂಗಳಲ್ಲಿ ಈ ಅಥವಾ ಈ ತಿಂಗಳ ಕೊನೆಯಲ್ಲಿ ಎಲ್ಲ ಬಾಕಿ ಹಣವನ್ನು ಹಾಕ್ತೀವಿ ಅಂತೇಳಿ ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಷ್ಟು ದಿವಸ ನಮಗೆ ಅಕ್ಕಿ ದೊರಿತಾ ಇರಲಿಲ್ಲ, ಹಂಗಾಗಿ ದುಡ್ಡು ಹಾಕ್ತಿದ್ವಿ, ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ದುಡ್ಡು ಹಾಕ್ತಿದ್ವಿ. ಈಗ ಕೇಂದ್ರ ಸರ್ಕಾರ ನಮಗೆ ಅಕ್ಕಿ ಕೊಡೋಕ್ಕೆ ಒಪ್ಕೊಂಡಿದೆ. ಅಂದರೆ ಖರೀದಿಗೆ ನಾವು ದುಡ್ಡು ಕೊಡ್ತೀವಿ, ಅವ್ರು ಅಕ್ಕಿ ಕೊಡ್ತಾರೆ. ಅದಕ್ಕೆ ಅವ್ರು ಒಪ್ಕೊಂಡಿರೋದ್ರಿಂದ ಮುಂದಿನ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದೇ ರೀತಿಯಾಗಿ ಈ ಬಾಕಿ ಈ ಹಿಂದಿನ ತಿಂಗಳ ಬಾಕಿ ಕೂಡ ಐದು ಕೆ ಜಿ ಸೇರಿಸಿ ಹದಿನೈದು ಕೆ ಜಿ ಒಂದೇ ಸಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಎಲ್ಲ ಯೋಜನೆಗಳು ಬಂದಿರೋದ್ರಿಂದ ಈ ಕರ್ನಾಟಕದ ಒಂದು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗಿದೆ ಅಂತೇಳಿ ವಿಶ್ವಸಂಸ್ಥೆ ಕೂಡ ಇವತ್ತು ಇದರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದನ್ನು ಎಲ್ಲರೂ ಕೂಡ ಇವತ್ತು ಆ ಪತ್ರಿಕಾ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನೋಡಿದ್ದಾರೆ. ಅದೇ ರೀತಿಯಾಗಿ ಅನೇಕ ತಜ್ಞರು ಇದ್ರ ಬಗ್ಗೆ ಒಂದು ಆ ಸರ್ವೆ ಮಾಡ್ತಾ ಇದ್ದಾರೆ. ಏನಾಗಿದೆ ಈ ಗ್ಯಾರಂಟಿಗಳ ಬಗ್ಗೆ, ಈ ಗ್ಯಾರಂಟಿ ಬರೋದ್ರಿಂದ ಕರ್ನಾಟಕದಲ್ಲಿ ಅಂತ ಸರ್ವೆ ಮಾಡಿದಾಗ ಹೆಣ್ಮಕ್ಳು ಏನು ಮಹಿಳೆಯರಿದ್ರಲ್ಲ, ಹನ್ನೆರಡು ಪರ್ಸೆಂಟ್ ಮಹಿಳೆಯರು ಮುಖ್ಯವಾಹಿನಿಗೆ ಬಂದಿದ್ದಾರೆ. ಅಂದರೆ ಆ ದುಡ್ಡನ್ನು ಕೂಡಿಟ್ಟು ಒಂದು ಜಿರಾಕ್ಸ್ ಅಂಗಡಿ ಇಟ್ಟಿರೋರು, ಇಲ್ಲ ಸಣ್ಣದ ಒಂದು ಕಿರಾಣಿ ಅಂಗಡಿ ಇಟ್ಟಿರೋರು, ಅಥವಾ ಇನ್ಯಾವುದರ ಒಂದು ಆಟಿಕೆ ಸಾಮಾನು ಇಟ್ಟಿರೋದು, ಬೇರೆ ಬೇರೆ ರೀತಿಯಿಂದ ಮುಖ್ಯವಾಹಿನಿಗೆ ಬಂದು ಅವರು ವ್ಯಾಪಾರ ಉದ್ಯೋಗಗಳನ್ನು ಮಾಡಿಕೊಳ್ತಾ ಒಟ್ಟು ಜನಸಂಖ್ಯೆಯಲ್ಲಿ ಹೆಣ್ಮಕ್ಳು ಹನ್ನೆರಡು ಪರ್ಸೆಂಟ್ ಮಹಿಳೆಯರು ಇವತ್ತು ಮುಖ್ಯವಾಹಿನಿಗೆ ಬಂದು ಉದ್ಯೋಗ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಟ್ಟು ಜನಸಂಖ್ಯೆಯಲ್ಲಿ ಎರಡು ಪರ್ಸೆಂಟ್ರಷ್ಟು ನಿರುದ್ಯೋಗ ಪ್ರಮಾಣ ಕಡಿಮೆ ಆಗಿದೆ. ಅಂದರೆ ಎರಡು ಪರ್ಸೆಂಟ್ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗ ದೊರೆತಿದೆ. ಇದೇ ರೀತಿಯಾಗಿ ಮುಂದುವರೆದ್ರೆ ನಮ್ಮ ರಾಜ್ಯ ಇಡೀ ದೇಶದಲ್ಲಿ ನಂಬರ್ ಒನ್ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗಾಗಲೇ ಇಡೀ ದೇಶದಲ್ಲಿ ಜಿ ಎಸ್ ಟಿ ಕಟ್ಟೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. ಯಾಕೆ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಅಂದರೆ ನಮ್ಮ ಜನಗಳ ಕೈಯಲ್ಲಿ ದುಡ್ಡು ಇರೋದ್ರಿಂದ ಅವರು ಹೆಚ್ಚಿನ ರೀತಿಯಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಅವರು ಸರ್ಕಾರಕ್ಕೆ ಆ ಮೂಲಕವಾಗಿ, ಆ ತೆರಿಗೆ ಮೂಲಕವಾಗಿ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಇಡೀ ದೇಶದಲ್ಲಿ ಎರಡನೇ ಅತಿ ದೊಡ್ಡ ಏನು ಜಿ ಎಸ್ ಟಿ ಪೇಯರ್ ಅಂದರೆ ಅದು ಕರ್ನಾಟಕ. ಯಾಕಂದರೆ ಈ ರೀತಿ ಜನಗಳ ಕೈಯಲ್ಲಿ ದುಡ್ಡಿದ್ರೆ ಅವರು ಹೆಚ್ಚು ಹೆಚ್ಚು ಆರ್ಥಿಕ ಚಟುವಟಿಕೆಗಳನ್ನು ಮಾಡ್ತಾರೆ. ಆ ಮೂಲಕ ಇಡೀ ದೇಶದಲ್ಲಿ ಮಾದರಿ ರಾಜ್ಯ ಆಗ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ನಾ ಏನು ಸಿದ್ದರಾಮಯ್ಯನವರು ಇದ್ದಾರೆ, ಅವರು ಬಹಳವಾಗಿ ಆರ್ಥಿಕ ವಿಚಾರಗಳಲ್ಲಿ ಬಹಳಷ್ಟು ನುರಿತು ಇವತ್ತೇನು ಹದಿನಾರನೇ ಬಜೆಟ್ ಬಜೆಟ್ ಮಂಡಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾವ ಟೀಕೆಗಳಿಗೂ ಆಸ್ಪದ ಇಲ್ಲದಂತೆ ನಾವು ಕೆಲಸ ಮಾಡ್ತೀವಿ. ವಿರೋಧ ಪಕ್ಷಗಳಿಗೂ ಒಂದು ಬದ್ಧತೆ ಇಲ್ಲ. ಒಂದ್ಸಲ ಹೇಳ್ತಾರೆ ಇದು ಬಿಟ್ಟು ಭಾಗ್ಯ ತೆಗೆದು ಬಿಡ್ಬೇಕಂತಾರೆ, ಇನ್ನೊಂದ್ಸಲ ಹೇಳ್ತಾರೆ ಇಲ್ಲ ಇವ್ರ ಕೈಲಿ ದುಡ್ಡು ಹಾಕಕ್ಕಾಗೋದಿಲ್ಲ ಅಂತಾರೆ. ಮೊದಲು ಅವರು ವಿರೋಧ ಪಕ್ಷದವರು ಒಂದು ಯಾವ್ದಕ್ಕಾದ್ರೂ ಒಂದು ಆ ಬದ್ಧತೆ ಏನಂದ್ರೆ ಸ್ಟಿಕಾನ್ ಆಗ್ತಕ್ಕಂಥದ್ದು ಕಲ್ತ್ಕೋಬೇಕು. ಅಂದ್ರೆ ಈ ಗ್ಯಾರಂಟಿಗಳು ಇರ್ಬೇಕಾ ಇರಬಾರ್ದ ಅಂತಕ್ಕಂಥದ್ದು. ಒಂದು ಸಲ ಹೇಳ್ತಾರೆ ಈ ಗ್ಯಾರಂಟಿಗಳಿಂದ ದೇಶ ರಾಜ್ಯ ದಿವಾಳಿ ಆಗ್ತತೆ ಕೊಡಬಾರ್ದು ಅಂತಾರೆ. ಇನ್ನೊಂದ್ಸಲ ಹೇಳ್ತಾರೆ ಬೇರೆ ರಾಜ್ಯಗಳಿಗೆ ಅವರೇ ಆ ಗ್ಯಾರಂಟಿಗಳು ಘೋಷಣೆ ಮಾಡ್ತಾರೆ. ಇನ್ನೊಂದ್ಸಲ ಹೇಳ್ತಾರೆ ಇವ್ರ ಕೈಲಿ ಕೊಡೋಕ್ಕಾಗಲ್ಲ ಅಂತಾರೆ. ಆದ್ರೆ ನಮ್ಮ ಸರ್ಕಾರಕ್ಕೆ ನಾವು ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿಗಳನ್ನ ಬಂದ್ ಮಾಡೋದಿಲ್ಲ. ಯಾರೇ ಟೀಕೆ ಮಾಡಿದ್ರು ಇದನ್ನು ಕೊಡೋದು ತಪ್ಪಿಸೋದಿಲ್ಲ. ಈ ರೀತಿಯಾಗಿ ನಾವು ಬದ್ಧತೆಯಿಂದ ಕೆಲಸ ಮಾಡ್ತೀವಿ. ಟೀಕೆ ಮಾಡೋರಿಗೆ ಯಾವ ರೀತಿ ಬದ್ಧತೆ ಇದೆ ಅಂತಕ್ಕಂಥದ್ದನ್ನ ನಾ ಈ ಮೂಲಕ ಪ್ರಶ್ನೆ ಮಾಡ್ತೀನಿ. ನೀವು ಗ್ಯಾರಂಟಿ ಪರವಾಗಿದ್ದೀರೋ ವಿರೋಧವಾಗಿದ್ದೀರೋ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ತಿಳಿಸ್ರಿ ಅಂತಂದೇಳಿ ನಾನು ವಿರೋಧಿಗಳಿಗೆ, ಈ ರಾಜಕೀಯ ವಿರೋಧಿಗಳಿಗೆ ಈ ಮೂಲಕ ಕೇಳಕ್ಕೆ ಇಷ್ಟಪಡ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.